ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರೇ, ತಾಯಂದಿರೇ ಹಾಗೂ ಅಣ್ಣ ತಮ್ಮಂದಿರೇ, ನಾವು ಇಲ್ಲಿ ಸೇರಿದ ಉದ್ದೇಶ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಂತ ವ್ಯಕ್ತಿಗಳಿಗೆ ಟಿಕೆಟ್ ಕೊಡಬೇಕು, ಅದು ನಮ್ಮ.
ಧನ್ಯವಾದಗಳು ಹಿರಿಯರಾದ ಡಾಕ್ಟರ್ ಬಲರಾಮ್ ನಾಯ್ಕರವರಿಗೆ, ವೀಣಾ ವಿಜಯಾನಂದ ಕಾಶಪ್ಪನವರವರಿಗೆ, ವಿಜಯಾನಂದ ಕಾಶಪ್ಪನವ್ರ ಸಾಹೇಬರಿಗೆ. ದಯವಿಟ್ಟು ಗೌಡರು ತಾವು ಸಂಭಾಳಿಸ್ಬೇಕಲ್ಲಿ, ದಯವಿಟ್ಟು ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು. ದಯವಿಟ್ಟು ಪ್ಲೀಸ್ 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 ಪ್ಲೀಸ್. ಈಗ ಜಿಲ್ಲಾ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರು, ಗಾಣಿಗ ಸಮಾಜದ ಅಧ್ಯಕ್ಷರಂತ ಅಶೋಕಣ್ಣ ಲಾಗಲೋಟಿ ಅವರು ಮಾತಾಡಬೇಕು. ಇನ್ನು ಗೌಡ್ರೆ ಪ್ಲೀಸ್ ಪ್ಲೀಸ್ ಪ್ಲೀಸ್.
ದಯವಿಟ್ಟು ಕಾಶ ಕೂಡಿದವರೆಲ್ಲರೂ ಸಹಿತ
ಕೂಡ್ರಿ ಕೂಡ್ರಿ. ಏ ಮಾಜುಗೌಡ್ರ, ಏ
ಪಂಚಾಯತಿ ಸದಸ್ಯನಾಗಿ
ಕಾಂಗ್ರೆಸ್ ಪಕ್ಷದ ಪರವಾಗಿ ಕೂಡಿದ್ದೇವೆ ನಾವಿಲ್ಲಿ.
ದಯವಿಟ್ಟು ಕೂಡ್ರಿ, ಹೇಳ್ತೀನಿ. ಕೂಡ್ರಿ, ದಯವಿಟ್ಟು ಕೂಡ್ರಿ, ಕೂಡ್ರಿ.
ಶಿವಾನಂದ ಪಾಟೀಲ್ ಎಲ್ಲಿ ಇರ್ತಾರೆ ನಮ್ಮ ಕ್ಷೇತ್ರದಾಗ? ನಾವು ಗ್ರಾಮ ಪಂಚಾಯತ್ 20 ವರ್ಷದಿಂದ ದಯವಿಟ್ಟು ಸಾಹೇಬ್ರೆ, ನೀವೇನ್ ತೀರ್ಮಾನ ತಗೊಂತೀರಿ, ನಾವು ಬಂದಾಗಿದ್ದೀವಿ.
ಏ ದಯವಿಟ್ಟು ಕೂಡ್ರಿ. ಏ ರಾಜಶೇಖರ್, ಒಂದ್ ನಿಮಿಷ ದಯವಿಟ್ಟು ಕೂಡ್ರಿ ಪ್ಲೀಸ್. ಕೂಡ್ರಿ ಕೂಡ್ರಿ, ದಯವಿಟ್ಟು ಕೂಡ್ರಿ ಅಂತ ಮಾತಾಡ್ತಾರ.
ದಯವಿಟ್ಟು. ಓಕೆ.